ನಮಸ್ಕಾರ ಕಾಕ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಮಾಳಪ್ಪ ಹರ್ಯಾಳ ರೀ, ಕೊಟ್ಟಲಗಿ.
ಯಾವ ಕಾಕ? ಕೊಟ್ಟಲಗಿ.
ಹಾ ರೀ.
ಓಕೆ, ಇದೇನ್ ಬೀಜದೂರಿ ನಾ ಕಾಕ?
ಹಾ, ಬೀಜದ್ರಿ.
ಎಷ್ಟಲ್ಲಿಂದ ಐತಿ ಕಾಕ ಇದು?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿಂದ.
ಹಾ ರೀ.
ಏನ್ ಪ್ರದರ್ಶನಕ್ಕೆ ತೋರ್ಸಕ್ ತಂದಿದ್ದೀರಾ?
ಹಾ, ಪರಿಚಯ ತೊಗೊಂಬಂದಿನ್ರಿ.
ಪ್ರಚಾರಕ.
ಹಾ ರೀ.
ಓಕೆ, ಇದೇನ ಹಸುಗಳಿಗೆ ಕ್ರಾಸ್ ಮಾಡ್ಸಕ್ ತಗೊಂಡಿರಾ?
ಓ ರೀ.
ಕ್ರಾಸ್ ಮಾಡ್ಸೋದಾ ಬೀಜದೂರಿ?
ಹಾ, ಬೀಜ.
ಓಕೆ, ಒಂದ್ ಹಸುಗೆ ಕ್ರಾಸ್ ಮಾಡಿಸ್ಬೇಕಾದ್ರೆ ಎಷ್ಟು ತಗೊಂತೀರಾ?
2000 ತಗೋತೇನ್ರಿ.
2000.
2000 ರೀ.
ಅಂದ್ರೆ ಲೋಕಲ್ದವ್ರು ಇದ್ರೆ 2000ನಾ ಅಥವಾ ಬೇರೆ ದೂರದಿಂದ ಬರೋರಿಗೆ
ಆದ್ರೆ ನಾವು ದೂರಿಂದ ಬಂದ್ರು ಅವ್ರು ಬಾ ಅಂದ್ರ ಅಲ್ಲಿ ಟೆಂಪೋಕ್ ಹಾಕೊಂಡು ಬರ್ತೇನ್ರಿ.
ಟೆಂಪೋ ಹಾಕೊಂಡು ನೀವು ಹೋಗಿ ಬರ್ತೀರಾ?
ಆದ್ರೆ 2000 ರೇಟ್ ರೀ.
2000.
ಟೆಂಪದ ಬಾಡಿಗೆ ಅವ್ರು ಕೊಡ್ಬೇಕ್ರಿ.
ಹಾ ರೀ.
ಅವ್ರ ಬಂದ್ರೆ 2000 ರೀ.
ಓಕೆ, ಒಂದ್ ಹಸು ಕ್ರಾಸ್ ಮಾಡ್ಸಾಕ 2000 ಅಂತೀರಾ?
2000 ರೀ.
ಓಕೆ, ಇದೇನ್ ಜಾತ್ರೆಗೆ ಐತ್ರಿ ಹೋರಿ?
ಈ ಪ್ಯೂರ್ ಕಿಲಾರಿ ರೀ, ಮಾಸ್ ರೀ.
ಪ್ಯೂರ್ ಕಿಲಾರಿ.
ಹಾ, ಮಾಸ್ ರೀ.
ಕಿಲಾರಿ ಅಂದ್ರೆ ಕೋಸ ಕಿಲಾರಿ ಅಂತಾರಲ್ಲ ಅದ?
ಹಾ, ಕೋಸ ಕಿಲಾರಿ. ಈಗಾಗಲೇ ತಮ್ಗಳು ನೋಡ್ರಿ, ಎರಡ್ರ ಅಲ್ಲಿ ನೋಡ್ರಿ ಎರಡ.
ಓಕೆ, ಇದ್ರ ಹೆಸರು ಏನಾರ ಆಯ್ತಾ?
ಇದಕ್ಕೆ ಸೋನಿಯಾ ರೀ.
ಸೋನಿಯಾ.
ಹಾ ರೀ, ರಾಜನ ಮಕ್ಕಳ್ರಿ ಇವು.
ರಾಜನ ಮಕ್ಕಳು ಸೋನಿಯಾ.
ಹಾ ರೀ.
ಓಕೆ ಫ್ರೆಂಡ್ಸ್, ಈ ತರ ಇದೆ ಹೋರಿ. ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲ್ಗಿಲ್ಲೆಲ್ಲ ಹೋರಿ ಕೂಡ ಜಬರ್ದಸ್ತ್ ಇದೆ ನೋಡಿ. ಏನಾದ್ರೂ ಹಸುಗಳಿಗೆ ಕ್ರಾಸ್ ಮಾಡೋದಿದ್ರೆ ಈ ಕಾಕೋರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೇಳ್ತೀನಿ. ಕಾಕ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, ಇಲ್ಲ ಐತ್ರಿ, ನಮ್ಮ ನಂಬರ್ ಹೇಳಕ್ ಬರೋದಿಲ್ರಿ. ಅಲ್ಲಿ ಕಿತ್ತಾಕೋತೀನಿ ನೋಡ್ರಿ.
ಓಕೆ, ಕಾರ್ಡ್ ಕೊಟ್ಟಿರ್ತಾರೆ ನನಗೆ, ಕಾರ್ಡ್ ಕೊಟ್ಟಿರ್ತಾರೆ, ನಾನು ಡಿಸ್ಪ್ಲೇ ಹಾಕ್ತೇನೆ. ಏನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಕಾಕೋರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಈ ಕೊಳೆನ್ ಬಿಚ್ಚಕ್ಕ, ಇದನ್ನ ಬಿಚ್ಚದಕ್ಕ ಬಿಚ್ಚಕ್ಕ ಬಾಯ್ ಮಾಡಬೇಡ, ಹಂಗ ಹೋಗತ್ತೆ ಅದ. ಸರ್ ಮುಂದ. ಓ
ಫ್ರೆಂಡ್ಸ್, ಇಲ್ಲೊಂದ್ ಎರಡು ಹೋರಿಗಳಿದೆ, ಕಿಲಾರಿ ಹೋರಿಗಳು. ಏನ್ ಕಿಲಾರಿ?
ಹಾ, ಕಿಲಾರಿ ರೀ. ಆ ಸೋನ್ಯಾನ ತಮ್ಮ ಕೊಡ್ರಿ.
ಇದು ಏನ ಹೆಸರೇನಂದ್ರೆ ಊರಿದು ಸೋನಿಯನ್ ತಮ್ಮದವ್ರಂತೆ.
ಆ ಸೋನ್ಯಾನ ತಮ್ಮ ಕೊಡ್ರಿ ಇವು.
ಈ ಕಡೆ ತೋರಿಸಿ. ಆ ಸೋನಿಯನ್ ತಮ್ಮಗಳಿದು. ಇದು ಇನ್ನು ಹಾಲಲ್ಲ,
ಏ ಇಲ್ರಿ, ಬರೀ 14 14 ತಿಂಗಳ ಕರ ಉಳ್ದವ್ರಿ.
14 ತಿಂಗಳು ಕರು, ಅಂದ್ರೆ 1.5 ವರ್ಷದ ಒಳಗೆ ಐತಿ ಇನ್ನು ಕರುಗಳು.
ಹಾ, ಒಳಗ್ರಿ
ಇದು ಜಾತಿ ಕಿಲಾರಿ, ಅದೇ ಸೇಮ್ ಇದು.
ಕಿಲಾರಿ, ಹೊಸ ಕಿಲಾರಿನ ರೀ. ಹಾ, ಅದ ರೀ, ಹಂಗ ಬರೋವ್ರಿ ಇವು.
ಇದು ಬೀಜದ ಹೋರಿಗಳ.
ಬೀಜ ಬೀಜ ಬರ್ಬೋಡ್ರಿ.
ಬೀಜದ ಹೋರಿಗಳು. ಏನ್ ವ್ಯಾಪಾರಕ್ಕೆ ತಂದಿರಾ, ಪ್ರದರ್ಶನಕ್ಕೆ ತಂದಿರಾ ಅಣ್ಣ? ಅಲ್ಲಿ
ಇವು ಪ್ರದರ್ಶನಕ್ಕೆ ಹೋತ್ರಿ, ನಮ್ಮ ಲೆಕ್ಕ ಬಂದ್ರ ಕುಳಿತೀವ್ರಿ.
ಒಂದ್ ವೇಳೆ ಲೆಕ್ಕಕ್ಕೆ ಬಂದ್ರೆ ವ್ಯಾಪಾರ ಮಾಡ್ತೀರಾ?
ಆ ವ್ಯಾಪಾರ ಮಾಡ್ತೇವ್ರಿ.
ಓಕೆ, ಈಗ ಏನ್ ಹೇಳ್ತೀರಾ?
ಇವಕ್ಕ ಒಂದೊಂದಕ್ಕೆ ಜೋಡಿ ರೀ, ಜೋಡಿ ಬೇಕಾರ ಜೋಡಿ ಕೊಡ್ತೀವ್ರಿ.
ಜೋಡಿದು ಹೇಳ್ಬಿಡ್ರಿ.
ಜೋಡಿ 3 ಲಕ್ಷ ಹೇಳ್ತೇನ್ರಿ.
ಜೋಡಿ 3 ಲಕ್ಷ ಹೇಳ್ತಾರೆ ಫ್ರೆಂಡ್ಸ್.
ಹಾ
ಹೋರಿಗಳು ಈ ತರ ಇದೆ, ಚೆನ್ನಾಗಿದೆ ನೋಡಿ, ಒಳ್ಳೆ ಕುದುರೆ ತರ ಇದೆ. ಜೋಡಿ 3 ಲಕ್ಷ ಹೇಳ್ತಾರೆ.
ಹಾ ರೀ.
ಕಾಕ, ಫೈನಲ್ ಎಷ್ಟ ಬಂದ್ರೆ ಬಿಡ್ತೀರಾ?
ಏನ್ ನೋಡಿ ಅವ್ರು ಬಂದ್ ಕೂತ್ ಮ್ಯಾಗ್ರಿ, ಆಟ ಅಂದ್ರ ಆಟ ಎಲ್ಲ ಬರಲ್ರಿ.
ನೋಡಿ.
ಅವ್ರು ಹೋಗಿ ಓಪನ್ ಮಾಡೋರ್ತಾರ್ರಿ.
ಹಾ ರೀ,
ಅವ್ರಿಗೆ 4 ರೂಪಾಯಿ ಉಳ್ಯಾಗ ನಾವು ಕೊಡ್ಬೋದ್ರಿ. ಅವ್ರು ನಮ್ಮ ಹೆಸರು ಬರ್ತೈತ್ರಿ. ಅವ್ರು ಮುಂದ ಒಳ್ಳೆಯವ್ರ ಆಗಲ್ರಿ.
ಹಾ ರೀ,
ಅವ್ರು ನಮ್ಗತ್ಲೆ ಬೀಜ ತಯಾರು ಮಾಡಲ್ರಿ. ಅದ್ರ ಭೂಮಿ ಮ್ಯಾಗ ಹೆಚ್ಚಿಗೆ ಜಾಸ್ತಿ ಬೆಳಿಬೇಕ್ರಿ, ಕಮ್ಮಿ ಆಗ್ಬಾರ್ದ್ರಿ.
ಹೌದ್ರಿ ಹೌದ್ರಿ.
ಹಿಂಗ್ರಿ ನಮ್ಮ ಉದ್ದೇಶ ರೀ.
ಹಾ, ಅಂದ್ರೆ ಒಂದ್ ಅಂದಾಜು ಎಷ್ಟಾದ್ರೂ ಬಿಡ್ತೀರಾ ಅಂತ ಫೈನಲ್?
ಫೈನಲ್ 2.5 ಯಾರು ಕೊಡ್ತೇನ್ರಿ.
2.5 ಲಕ್ಷ.
ಹಾ ರೀ.
ಓಕೆ ಫ್ರೆಂಡ್ಸ್, ಈ ಊರಿಗಳು 2,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕೋರ್ ಮೊಬೈಲ್ ನಂಬರ್ ಇದು ಕೊಟ್ಟಿರ್ತಾರೆ, ನಾನು ಡಿಸ್ಪ್ಲೇ ಹಾಕ್ತೀನಿ ನಂಬರ್.
ಏರಲ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಇದು ಕಾಕೋರ್ದೆ. ಈ ತರ ಇದೆ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಈ ಕಡೆ ಕೂಡ ನಿಮ್ಗೆ ತೋರಿಸ್ತೀನಿ. ಈ ಎತ್ತು ಕೂಡ ಚೆನ್ನಾಗಿದೆ. ಕಾಕ, ಈ ಜೋಡಿ ಏನ್ ಹೇಳ್ತಿದ್ರ ವ್ಯಾಪಾರ?
ಈ ಜೋಡಿ 2 ಲಕ್ಷ ಹೇಳ್ತೇನ್ರಿ.
2 ಲಕ್ಷನಾ?
ಹಾ ರೀ.
ಅಲ್ಲಿನ ಏನದಾವ್ರಿ?
ಹಾ, ಕಡಲ್ನಾಗ ಅದಾವ್ರಿ.
ಕಡೆನಾಗ ಅದಾವ. ಗಳಕ್ ಹೆಂಗ್ ಹೇಳ್ತೀರಿ?
ಎಲ್ಲ ಅಗದಿ ಹೂಡಿ ಮಾಡಿ ಎಲ್ಲ ಕೊಡ್ತೀವ್ರಿ ನಾವು, ಖಾತ್ರಿ ರೀ.
ಖಾತ್ರಿ.
ಹಾ, ಏನ್ ಮಾಡ್ಕೊಳ್ಳೋದಿಲ್ಲ, ಬೀಳುದಿಲ್ಲ, ಹೇಳುದಿಲ್ಲ.
ಅಲ್ಲಿ ಇಲ್ಲಿ ಗಳೆ ಕಟ್ಟಿ ಹೂಡಿ ನೋಡಿ ಒಯ್ಬೋದು.
ಹೋರಿ.
ಇಲ್ಲಿ ಹೂಡಿ ಮಾಡಿ ನೋಡಿ ಒಯ್ಬೋದು.
ಹಾ, ಈ ಸದ್ಯ ಹೂಡ್ಲವ್ರ ಇಲ್ಲೇ ಕೊಟ್ಟು ಕೊಡ್ತೀವ್ರಿ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಈಗ 2 ಲಕ್ಷ ಹೇಳ್ತೇನ್ರಿ.
2 ಲಕ್ಷ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಏನ್ ಅವ್ರನ್ನ ಪಳೆ ಕೂತ ಮೇಲೆ ಏನು ಒಂದ್ 5,000, ಒಂದ್ 10,000, 5,000 ಹೆಚ್ಚಾಗಲಿ ಕಮ್ಮಿ ಆಗಲಿ ವ್ಯಾಪಾರ ಮಾಡೋದ್ರಿ.
ಓಕೆ, ಒಂದು ಅಂದಾಜು 1,90,000 ಬಂದ್ರೆ ಬಿಡ್ತೀರಾ?
ಹಾ, ಬಿಡ್ತೀವಿ ಬಿಡ್ತೀವ್ರಿ.
ಓಕೆ, 1,90,000 ಆದ್ರೆ ಬಿಡ್ತಾರಂತೆ. ಈ ತರ ಇದೆ ಎತ್ತುಗಳು.